Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ.
Anuraagaabandhana ಭಾಗ 50. ಎಷ್ಟು ದಿನ ಅವನ ಮೇಲೆ ಕೋಪ ಸಾಧಿಸ್ತಿ? ಅವನೇನು ಮಾಡಿದ ಅಂತ ಅವನಿಗೆ ಶಿಕ್ಷೆ? ಮೊದಲು ಅವನು ಏನು ಮಾತಾಡ್ತಾನೋ ಅದನ್ನು ಪೂರ್ತಿಯಾಗಿ ಕೇಳು. ಪಾರ್ವತಿಯವರು ಹೇಳಿದಾಗ ಅವರ ಮಾತನ್ನು ಒಪ್ಪಿಕೊಳ್ಳಲು ಪ್ರಭಾಕರ್ ಸಿದ್ಧರಿರಲಿಲ್ಲ. ಯಾವ ಮಾತನ್ನು ಕೂಡ ಕೇಳಿಸ್ಕೊಳ್ಳೋ ತಾಳ್ಮೆ ನನಗಿಲ್ಲ ಅಮ್ಮ. ಮತ್ತೆ ನಿಮ್ಮ ಮೊಮ್ಮಗನಿಂದ ನನ್ನ ಹೆಂಡತಿಗೇನಾದರೂ ಆದರೆ ನಾನು ಸುಮ್ಮನಿರಲ್ಲ ಹೇಳಿದರು ಪ್ರಭಾಕರ್. ಭಾವ ಹೇಳೋದ್ರಲ್ಲಿ ತಪ್ಪೇನಿದೆ ಅತ್ತೆ? ಅಕ್ಕನ ಸ್ಥಿತಿಗೆ ಅಭಿನೇ ಅಲ್ವಾ ಕಾರಣ? ಪ್ರಜ್ಞಾ ವಿಷಯ ನಮ್ಮಿಂದ ಮುಚ್ಚಿಡುವಷ್ಟು ದೊಡ್ಡವನ ಅವನು? ಮುಚ್ಚಿಟ್ಟು ಏನ್ ಸಾಧಿಸಿದ? ಹೋದ ಜೀವ ವಾಪಸ್ ತರೋಕ್ ಅವನಿಂದ ಆಗುತ್ತಾ? ಅಧಿಕ ಪ್ರಸಂಗ ಮಾಡೋಕೋಗಿ ಇಷ್ಟೆಲ್ಲ ಆಯ್ತು ಹೇಳಿದರು ಸುಮಾ. ನೀನು ಸುಮ್ಮನಿರು ಸುಮಾ, ನಿಂಗೆ ಯಾವಾಗಿನಿಂದ ಈ ಬುದ್ಧಿ? ಅಭಿ ಮೇಲೆ ಯಾವಾಗ ನೋಡಿದ್ರು ಕೆಂಡ ಕಾರ್ತಾ ಇರ್ತೀಯಲ್ವಾ? ನಿಂಗೆ ಅವನೇನ್ ಮಾಡಿದಾನೆ? ಪ್ರಜ್ಞಾ ಬಗ್ಗೆ ಅವನಿಗೆ ಯಾವ ವಿಷಯ ಕೂಡ ಗೊತ್ತಾಗದೆ ನಮ್ಮಲ್ಲಿ ಹೇಳೋದು ಬೇಡ ಅಂತ ಮುಚ್ಚಿಟ್ಟಿದೆ ತಪ್ಪ? ಪಾರ್ವತಿಯವರು ಮಾತಾಡಿದಾಗ ಸುಮ್ಮನಾದರು ಸುಮಾ. ಅಮ್ಮ, ಇಷ್ಟಾದ್ರೂ ನೀವು ನಿಮ್ಮ ಮೊಮ್ಮಗನನ್ನು ವಹಿಸ್ಕೊಂಡು ಬರ್ತಿದ್ದೀರಿ ಅಲ್ವಾ? ನಿಮ್ಗೇನು ಅನ್ನಿಸ್ತಾ ಇಲ್ವಾ? ನಿಮ್ಗೆ ಅಭಿ ಒಬ್ಬನೇ ನಮ್ಮ ಮೊಮ್ಮಗ ಇರೋದು, ಉಳಿದ ಮಕ್ಕಳು ನಿಮ್ಗೇನು ಅಲ್ವಾ? ಅಣ್ಣ ಅತ್ತಿಗೆ ಮಗಳನ್ನು ಕಳ್ಕೊಂಡು ನೋವಲ್ಲಿದ್ದಾರೆ, ನಿಮ್ಗೆ ಅದು ಕಾಣಿಸ್ತಾ ಇಲ್ವಾ? ಅವನೇನೇ ಮಾಡಿದ್ರು ಯಾವಾಗ್ಲೂ ಅವನ ಪರ ವಹಿಸ್ಕೊಂಡು ಮಾತಾಡ್ತಾ ಇದ್ದಿದ್ದಕ್ಕೆ ಅವನ್ ಈಗ ಮಾಡಿದ್ದು. ಏನೇ ಮಾಡಿದ್ರು ಅಜ್ಜಿದು ಸಪೋರ್ಟ್ ಇದ್ದೇ ಇದೆ ಅಂತ. ನಿಮ್ ಜಾಗದಲ್ಲಿ ನಾನಿದ್ದಿದ್ರೆ ನನ್ ಸ್ವಂತ ಮಗ ಆಗಿದ್ರು ಕೂಡ ಕೇರ್ ಮಾಡದೆ ಕೆನ್ನೆಗೆ ಸರಿಯಾಗಿ ಬಾರಿಸಿ ಮನೆಯಿಂದ ಒದ್ದು ಹೊರಗಡೆ ಹಾಕ್ತಿದ್ದೆ. ಸತ್ತ ಮಗಳ ಮುಖ ಎತ್ತವರಿಗೂ ನೋಡೋಕೆ ಅವಕಾಶ ಕೊಡದವ ಎಂಥವನವ ಇವನು? ಇನ್ನು ನೋಡ್ಬೇಕು ಅಂದ್ರೆ ನೋಡೋಕ್ಕಾಗತ್ತಾ? ನೊಂದ ಅಣ್ಣ ಅತ್ತಿಗೆ ಶಾಪ ಇವನಿಗೆ ತಟ್ಟಿದೇ ಇರುತ್ತಾ? ಮೊದಲೇ ಅಭಿ ಮೇಲೆ ಸಿಟ್ಟಿನಿಂದ ಇದ್ದ ವೈಶಾಲಿ ಹೇಳಿದರು. ಅವನೇನು ಬೇರೆ ಮನೆಯಿಂದ ಬಂದವನಲ್ಲ ಅಕ್ಕ, ಯಾಕೀಗೆಲ್ಲ ಮಾತಾಡ್ತಿ? ಪ್ರಜ್ಞಾ ಅಂದ್ರೆ ಅಭಿಗೆ ಎಷ್ಟು ಪ್ರೀತಿ ಅಂತ ನಮ್ಗೆಲ್ಲ ಗೊತ್ತಿರೋದೇ ಅಲ್ವಾ? ಗೊತ್ತಿದ್ದು ನೀನು ಹೀಗೆಲ್ಲ ಮಾತಾಡೋದು ತಪ್ಪು ಹೇಳಿದರು ಅಭಿಯ ಚಿಕ್ಕತ್ತೆ ಭಾರತಿ. ನೀನು ಸುಮ್ಮನಿರು, ನಂಗೆ ಹೇಳೋಕ್ ಬರಬೇಡ ಒಂದೇ ಮಾತಲ್ಲಿ ಭಾರತಿಯವರ ಬಾಯಿ ಮುಚ್ಚಿಸಿದರು ವೈಶಾಲಿ. ನೀವು ನೀವೇ ಕಿತ್ತಾಡೋದೇನು ಬೇಡ, ನನ್ನ ಹೆಂಡತಿ ಒಳ್ಳೆಯದಕ್ಕೆ ನಾನು ಹೇಳ್ತಿದ್ದೀನಿ. ಅಭಿ ಅವಳಿಂದ ದೂರ ಇರಲಿ. ಅವಳಿಗೆ ನೋವು ಕೊಡೋ ವಿಷಯ ಆಗಲಿ ಖುಷಿ ಕೊಡೋ ವಿಷಯ ಆಗಲಿ ಒಮ್ಮೆಲೆ ಹೇಳ್ಬಾರ್ದು ಅಂತ ಡಾಕ್ಟರ್ ಹೇಳಿದ್ದಾರೆ. ಅಭಿನ ನೋಡಿದ ಕೂಡಲೇ ಅವಳಿಗೆ ನೋವಾಗುತ್ತೆ. ಪ್ರಜ್ಞಾ ಬಗ್ಗೆ ಅವನು ಹೇಳಿದ್ದು ಕೂಡ ನೆನಪಾಗುತ್ತೆ. ಆಗ ಮತ್ತೆ ಅವಳಿಗೆ ಏನಾದರೂ ತೊಂದರೆ ಆದರೆ ಅದಕ್ಕೆಲ್ಲ ಯಾರೋಣೆ? ಅದಕ್ಕೆ ಅವನು ಅವಳನ್ನು ನೋಡದೆ ಅವನಷ್ಟಕ್ಕೆ ಅವನಿದ್ರೆ ಒಳ್ಳೆಯದು ಹೇಳಿದರು ಪ್ರಭಾಕರ್. ಈಗ ನಿಮಗೆಲ್ಲ ನನ್ನ ಮಗ ಇಲ್ಲಿರೋದು ತೊಂದರೆ ಆಗ್ತಿದ್ಯಾ? ಹಾಗೇನಾದರೂ ಇದ್ರೆ ನೇರವಾಗಿ ಹೇಳ್ಬಿಡಿ ಅಣ್ಣ.
ಅತ್ತಿಗೆ ಸ್ಥಿತಿಗೆ ಅಭಿ ಕಾರಣ, ಪ್ರಜ್ಞಾ ಸಾವಿಗೂ ಅಭಿ ಕಾರಣ ಅಂತ ನಿನ್ ಮನ್ಸಲ್ಲಿ ಕೂತ್ಬಿಟ್ಟಿದೆ. ಅದಕ್ಕೆ ನೀನು ಇಷ್ಟೊಂದು ಕಠೋರವಾಗಿ ಮಾತಾಡ್ತಾ ಇರೋದು. ಇರ್ಲಿ ಬಿಡು, ನಿನ್ನೋವು ನಂಗೆ ಅರ್ಥ ಆಗುತ್ತೆ. ಆದ್ರೆ ಅಣ್ಣ, ಅಭಿ ನೀನು ಎತ್ತಿ ಆಡಿಸಿದ ಹುಡುಗ, ಅವನೇನು ಅಂತ ನಿಂಗೆ ಗೊತ್ತಿಲ್ವಾ? ಅವನ ಬಗ್ಗೆ ಚೆನ್ನಾಗಿ ಗೊತ್ತಿರೋ ನೀನೇ ಹೀಗೆಲ್ಲ ಮಾತಾಡ್ಬೇಕಾದ್ರೆ ಬೇರೆಯವರು ಮಾತಾಡೋದ್ರಲ್ಲಿ ತಪ್ಪೇನಿಲ್ಲ ಬಿಡು. ಈಗ ನಮ್ಗೆಲ್ಲ ಅತ್ತಿಗೆ ಹುಷಾರಾಗೋದು ಮುಖ್ಯ. ಅವರು ಹುಷಾರಾಗೋವರೆಗೂ ಅಭಿ ಮನೆಯಿಂದ ಎಲ್ಲರಿಂದ ದೂರ ಇರ್ತಾನೆ. ಅವನು ಸತ್ಯ ಮುಚ್ಚಿಟ್ಟ ತಪ್ಪಿಗೆ ಇದೇ ಅವನಿಗೆ ಸರಿಯಾದ ಶಿಕ್ಷೆ. ಅಭಿ ಅಪ್ಪ ರಾಮಚಂದ್ರರು ಹೇಳಿದಾಗ ಯಾರೊಬ್ಬರು ಏನೂ ಮಾತಾಡಲಿಲ್ಲ. ಅಮ್ಮ, ನನ್ನ ನಿರ್ಧಾರ ಸರಿ ಇದೆ ಅಲ್ವಾ? ಪಾರ್ವತಿಯವರಲ್ಲಿ ಕೇಳಿದರು ರಾಮಚಂದ್ರ. ಮನೆಯಲ್ಲಿ ಎಲ್ಲರೂ ಹಿರಿಯರಾಗಲು ಪ್ರಾರಂಭಿಸಿದಾಗ ಮನೆ ಒಡೆಯಲು ಹೆಚ್ಚು ಸಮಯ ತಗೊಳ್ಳಲ್ಲ. ದೊಡ್ಡವರು ನೀವೇ ಎಲ್ಲ ತೀರ್ಮಾನ ತಗೊಂಡ್ಮೇಲೆ ನನ್ನಲ್ಲಿ ಕೇಳೋದೇನಿದೆ? ನಿಮಗೆಲ್ಲ ಹೇಗೆ ಸರಿ ಅನಿಸುತ್ತೋ ಹಾಗೆ ಮಾಡಿ ಹೇಳಿ ದೀನನಾಗಿ ಅವರೆಡೆ ನೋಡುತ್ತಿರುವ ಅಭಿಯನ್ನು ಒಮ್ಮೆ ನೋಡಿ ಅಲ್ಲಿಂದ ಹೋದವರು ಅವರ ಕೋಣೆ ಸೇರಿಕೊಂಡರು. ನಡಿ ಅಭಿ, ನಿನ್ ಬಟ್ಟೆ ಪ್ಯಾಕ್ ಮಾಡ್ಕೋ ರಾಮಚಂದ್ರರು ಹೇಳಿದಾಗ ಏನೂ ಮಾತಾಡದೆ ಅವನ ರೂಮ್ಗೆ ನಡೆದ ಅಭಿ ಬಟ್ಟೆ ಪ್ಯಾಕ್ ಮಾಡಲು ಶುರು ಮಾಡಿದ. ನನ್ನ ಮಗ ಅತ್ತಿಗೆಯಿಂದ ದೂರನೇ ಇರ್ತಾನೆ ಅಣ್ಣ, ನೀನೇನು ಚಿಂತೆ ಮಾಡಬೇಡ. ತಾಯಿ ಇಲ್ಲದ ಅವನಿಗೆ ತಾಯಿ ಬೆಲೆ ಏನು ಅನ್ನೋದು ಚೆನ್ನಾಗಿ ಗೊತ್ತಿದೆ. ಅತ್ತಿಗೆಗೋಸ್ಕರ, ಅವರ ಒಳ್ಳೆಯದಕ್ಕೋಸ್ಕರ ಅವನು ಅವರಿಂದ ದೂರನೇ ಇರ್ತಾನೆ. ನೀವಾಗ ನೀವೇ ಮತ್ತೆ ನಮ್ಮನ್ನು ಈ ಮನೆಗೆ ಕರೆಯೋವರೆಗೂ ನಾವು ಬರೋದಿಲ್ಲ ರಾಮಚಂದ್ರರು ಹೇಳಿದಾಗ ಮನೆ ಮಂದಿಯೆಲ್ಲ ಶಾಕ್ಗೆ ಒಳಗಾದಂತೆ ನೋಡುತ್ತಾ ನಿಂತರು. ನೀನೆಲ್ಲಿಗೆ ಹೋಗ್ತಿದ್ಯಾ? ಅಭಿನ ಜಯಾನಿಂದ ದೂರ ಇರೋಕೆ ಹೇಳಿ ಅಂತ ಹೇಳಿದ್ದೆ ಹೊರತು ಮನೆ ಬಿಟ್ಟು ಹೋಗೋಕೆ ಹೇಳಿ ಅಂತ ಹೇಳಿಲ್ಲ ಹೇಳಿದರು ಪ್ರಭಾಕರ್. ಅಭಿ ಇಲ್ಲೇ ಇದ್ರೆ ಖಂಡಿತ ಅವನ ಕೈಲಿ ಅತ್ತಿಗೆನ ನೋಡದೆ ಇರೋಕ್ಕಾಗಲ್ಲ. ಸುಮ್ಮನೆ ಯಾಕೆ ತೊಂದರೆ? ಅದಕ್ಕೆ ಅವನು ಮನೆಯಿಂದನೇ ದೂರ ಇರಲಿ. ನನ್ನ ಮಗನನ್ನು ಒಂಟಿಯಾಗಿ ಕಳಿಸೋಕೆ ಮನಸ್ಸು ಬರ್ತಿಲ್ಲ ಅಣ್ಣ. ತಾಯಿ ಇಲ್ಲದವನಿಗೆ ತಂದೆ ಆದ್ರೂ ಇದ್ದೀನಿ ಅಲ್ವಾ, ಅವನ ಜೊತೆ ನಾನಿರ್ತೀನಿ ಹೇಳಿ ಅವರ ರೂಮ್ಗೆ ಹೋಗಿ ಬಟ್ಟೆ ಪ್ಯಾಕ್ ಮಾಡಿಕೊಂಡು ತಯಾರಾದರವರು. ಎಲ್ಲ ನೀನೇ ನಿರ್ಧಾರ ಮಾಡಿ ಆಗಿದೆ ಅಲ್ವಾ? ಮನೆ ಬಿಟ್ಟು ಹೋಗುವ ನಿರ್ಧಾರ ಮಾಡಿ ತಪ್ಪು ಮಾಡ್ತಾ ಇದೀಯಾ ರಾಮ, ವಿಶ್ವನಾಥ ಹೇಳಿದರು. ತಪ್ಪು ಇಷ್ಟು ವರ್ಷ ಮಾಡಿದೆ, ಈಗ ನಾನು ಮಾಡ್ತಿರೋದು ಸರಿಯಾಗಿಯೇ ಇದೆ. ನನ್ನ ಮಗನನ್ನು ಒಂಟಿಯಾಗಿ ಇರೋಕೆ ಬಿಟ್ರೆ ಅದು ತಪ್ಪು. ನಾನಿರುವಾಗ ಅವನ್ಯಾಕೆ ಒಂಟಿಯಾಗಿರ್ಬೇಕಣ್ಣ? ದಯವಿಟ್ಟು ನನ್ನನ್ನು ಯಾರೂ ತಡಿಬೇಡಿ, ಕೊನೆ ನಿರ್ಧಾರ ಎಂಬಂತೆ ಹೇಳಿದರು ರಾಮಚಂದ್ರ. ಮತ್ತೆ ಯಾರೊಬ್ಬರೂ ಅವರನ್ನು ತಡೆಯಲು ಹೋಗಲಿಲ್ಲ. ಅಭಿ ಕೂಡ ಬ್ಯಾಗ್ ಹಿಡಿದು ಬಂದವ ಜಯಾರನ್ನು ನೋಡುವ ಆಸೆನ ತಡೆ ಹಿಡಿದು ಎಲ್ಲರ ಕಡೆಗೊಮ್ಮೆ ನೋಡಿ ಮನೆ ಹೊರಗಡೆ ನಡೆದವನ ಹಿಂಬಾಲಿಸಿದರು ರಾಮಚಂದ್ರ. ಕೊನೆಯದಾಗಿ ಮನೆಯವನೊಮ್ಮೆ ಕಣ್ತುಂಬಿಕೊಳ್ಳಲು ಹಿಂತಿರುಗಿ ನೋಡಿದವನ ಹಿಂದೆ ನಿಂತಿದ್ದ ರಾಮಚಂದ್ರರನ್ನು ಪ್ರಶ್ನಾರ್ಥಕ ದೃಷ್ಟಿಯಿಂದ ನೋಡಿದ ಅಭಿ. ಅವರೆಲ್ಲಿ ಹೊರಟಿದ್ದಾರೆ ಅನ್ನೋದು ಗೊತ್ತಾಗಲಿಲ್ಲ ಅವನಿಗೆ. ನಾನು ಬದುಕಿರುವವರೆಗೂ ನೀನು ಒಂಟಿಯಾಗಿರೋಕೆ ನಾನು ಬಿಡೋದಿಲ್ಲ. ನಡಿ ನಮ್ಮನೆ, ಅಂದ್ರೆ ನಿನ್ನ ಮನೆಗೆ ಹೋಗೋಣ ಹೇಳಿದರವರು. ಏನೊಂದು ಮಾತಾಡದೆ ಬೈಕ್ ಹತ್ತಿ ಅವರನ್ನು ಹತ್ತಿಸಿಕೊಂಡ ಅವರು ದಾರಿ ತೋರಿಸಿದ ಕಡೆ ಬೈಕ್ ಓಡಿಸಿದನವ.
ಅಪ್ಪ ಮಗ ಜೊತೆಯಾಗಿ ಹೋಗಿದ್ದನ್ನ ಕಿಟಕಿಯಲ್ಲಿ ನೋಡಿದ ಪಾರ್ವತಿಯವರು ಕಣ್ಣೊರೆಸಿಕೊಂಡರೆ ಜಯರವರು ಕೂಡ ಕಣ್ಣೊರೆಸಿಕೊಂಡರು. ಮಗನಂತೆ ಕಾಣುತ್ತಿದ್ದ ಅಭಿಷ್ಟ ಮಗಳ ವಿಷಯ ಮುಚ್ಚಿಟ್ಟು ತಪ್ಪು ಮಾಡಿದ ಅನ್ನೋ ಕಾರಣಕ್ಕೆ ಅವನ ಮೇಲೆ ಕೋಪಿಸಿಕೊಂಡು ಕೂಗಾಡಿದ ಪ್ರಭಾಕರ್ ಅವರು ಕೂಡ ಕಣ್ಣೊರೆಸಿಕೊಂಡು ಮನೆಯಿಂದ ಹೊರಗಡೆ ಹೊರಟರು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.